ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನಿನ್ನೆ ಒಂದು ಲೆಕ್ಕದೊಳಗೆ ಆಗಸ್ಟ್ ಎಂಟ್ರಿನ ಸ್ಟಾರ್ಟ್ ಮಾಡೀವಿ. ಆಗಸ್ಟ್ ಎಂಟ್ರಿ ಒಳಗೆ ಡೇ ಬುಕ್ಕನ್ನ ಪ್ರೆಸ್ ಮಾಡಿದ್ರೆ ಎಷ್ಟು ಲೆಕ್ಕ ಹಾಕಿವಿ ಅಂದ್ರೆ 3 ಲೆಕ್ಕಗಳನ್ನ ಮಾತ್ರ ಹಾಕಿವಿ. ನೆಕ್ಸ್ಟು ವೋಚರಿಗೆ ಬಂದು ಜಸ್ಟ್ ಪೇಜಪ್ ಅಂತ ಹೊಡೆದ್ರು ಆ ಲೆಕ್ಕ ಏನು ಹಾಕಿವಿ ಅನ್ನೋದನ್ನು ಮೆನ್ಷನ್ ಮಾಡಿ ತೋರಿಸ್ತೈತಿ. Okay, next entry Mister Ajay Kumar ₹3,000 ಅಂದರೆ 3,000 in cash to petty cash contra F4 ಅಂತ ಪ್ರೆಸ್ ಮಾಡಿರಿ. ಕ್ಯಾಶ್ ಟು ಪೆಟ್ಟಿ ಕ್ಯಾಶ್ ಇದ್ರೆ ಹಂಗೆ ತೊಗೋಬೇಕು, ಚೆಕ್ ಟು ಪೆಟ್ಟಿ ಕ್ಯಾಶ್ ಇದ್ರೆ ಹಿಂಗೆ ತಗೋಬೇಕು. Cash to petty cash 3,000 to petty cash complete. Next entry ಸಾರಿ ನೋಡಿರಿ, ಲೆಕ್ಕ ಈ ಥರ ಮಿಸ್ಟೇಕ್ ಆಗಿ ಡಬಲ್ ಎಂಟ್ರಿ ಆಗಿದ್ರೆ ನೀವು ಆಲ್ಟ್ ಡಿ ಪ್ರೆಸ್ ಮಾಡ್ಕೊಂಡು ಇಲ್ಲೇ ಡಿಲೀಟ್ ಮಾಡ್ಬೋದು. ಆಲ್ಟ್ ಡಿ ಪ್ರೆಸ್ ಮಾಡಬೇಕು. ಇಲ್ಲೇ ಲೆಕ್ಕ ವಿತ್ಡ್ರಾ ಹಾಕಿ ಪರ್ಸ್ನಲ್ ಯೂಸ್ನೇ ಹಾಕಬೇಕಿತ್ತು. ವಿತ್ಡ್ರಾ ಪರ್ಸ್ನಲ್ ಯೂಸು ಅಂದ್ರೆ 4,000 ಬಂದಿದ್ರೆ ಅದು ಡ್ರಾಯಿಂಗ್ಸ್ ಅಂತ ಸಂಬಂಧಪಡುತ್ತೆ. ಪೇಮೆಂಟ್ ಡ್ರಾಯಿಂಗ್ಸ್ ಅಮೌಂಟ್ ಬಂದು 4,000. Enter complete. Okay, next entry deposit cash ₹60,000 to ICICI bank contra F4. Deposit ಬಂದರೆ ಕ್ಯಾಶ್ ಫಸ್ಟ್ ಬರುತ್ತೆ. Enter enter ICICI bank. Complete. Next, Mr. Ajay Kumar sold following items to Johnson Company and allow trade discount at the rate 5%. ಇಲ್ಲಿ ಪರ್ಸೆಂಟ್ ಲೆಕ್ಕನ ಹೆಂಗೆ ಹಾಕೋಬೇಕಂತ ತಿಳ್ಕೊರಿ. ಇಲ್ಲಿ F8 ಅಂತ ಐತೆ ಲೆಕ್ಕ. F8 ಹೊಡೆದು ಈ ಕಾಲಮ್ಗಳು ಹೋಗ್ಬೇಕು. ಆ್ಯಕ್ಚುಯಲ್ ಬಿಲ್ಡ್ ಕ್ವಾಂಟಿಟಿ ಕಾಲಮ್ ಹೋಗಿ ಇಲ್ಲಿ ಡಿಸ್ಕೌಂಟ್ ಕಾಲಮ್ ಆನ್ ಆಗ್ಬೇಕು. ಯಾವ ಥರಪ್ಪ ಅಂದರೆ F1 ಅಂತ ಹೊಡೆದು F1 ಅಂತ ಪ್ರೆಸ್ ಮಾಡಿ F2 press ಮಾಡಿಕೊಂಡು ಇಲ್ಲಿ ಈ ಯೂಸ್ ಸಪ್ರೇಟ್ ಬಿಲ್ ಕ್ವಾಂಟಿಟಿ ಕಾಲಮ್ನ ನೋ ಅಂತ ಪ್ರೆಸ್ ಮಾಡಿರಿ. ಆಮೇಲೆ ಇಲ್ಲೇ ಎಂಟ್ರ್ ಬಂದು ಇಲ್ಲೇ ಯೂಸ್ ಸಪ್ರೇಟ್ ಡಿಸ್ಕೌಂಟ್ ಕಾಲಮ್ ಅಂತ ಐತಲ್ಲ, ಅದನ್ನು ವೈ ಅನ್ಕೋರಿ ಅಥವಾ ಎಸ್ ಅಂತ ಪ್ರೆಸ್ ಮಾಡಿದ್ರು ನಡೆಯುತ್ತೆ. ಓಕೆ, ಯಾವ ಕಂಪ್ನಿ ಆಲ್ಟ್ ಸಿ ನೋಡ್ರಿ, ಆ ಥರ ಬಂದುಬಿಟ್ರೆ ಇಲ್ಲಿ ಡಿಸ್ಕೌಂಟ್ ಕಾಲಮ್ ಆನ್ ಆಗಿಬಿಟ್ಟು ನೋಡಿ, ಗೆರಿ ಹೋಗ್ಬಿಟ್ಟಾವ ನೋಡ್ರಿ. ಯಾವುದು ಆ್ಯಕ್ಚುಯಲ್ ಬಿಲ್ ಕ್ವಾಂಟಿಟಿ ಕಾಲಮ್ ಗೆರಿ ಹೋಗ್ಯಾವು, ಡಿಸ್ಕೌಂಟ್ ಕಾಲಮ್ ಆನ್ ಆಗೈತಿ. Alt C Johnson company.
ಜಸ್ಟ್ ಜಾನ್ಸನ್ ಸಿ ಅಂತ ನೋಡ್ರಿ, COM ಅಂತ ಹೊಡೆದೀನಿ. ಸನ್ಡ್ರಿ ಡೆಬಿಟರ್ಸ್ ಹಂಗೆ ಲೆಕ್ಕನ ಮೆನ್ಷನ್ ಮಾಡ್ಕೊತ ಬಂದು GST TIN number ಹಾಕೋದು ಮಾತ್ರ ಮರಿಬಾರ್ದು. GST number ಬಂದು 29. ಜಸ್ಟ್ ಏನು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಒಂದು ನೇಮ್ ಹಾಕೋರಿ. ಎಂಟ್ರ್ ಎಂಟ್ರ್ ಪ್ರೆಸ್ ಮಾಡ್ಕೋಬೇಕು. ಹಂಗೆ ಎಂಟ್ರ್ ಎಂಟ್ರ್ ಪ್ರೆಸ್ ಮಾಡಿರಿ. ಟ್ಯಾಲಿ GST ಭಾಳ ವಿರಳಾಗಿ ಹೇಳ್ಕೊಡತ್ತೀನಿ. ಏನರ ಕನ್ಫ್ಯೂಸ್ ಆದ್ರೂ ಡೌಟ್ ಇದ್ರೂ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಓಕೆ, PVC pipe discount 8, ಇಲ್ಲ ರೇಟ್ ಬಂದು 700. 5% ಡಿಸ್ಕೌಂಟ್ ಇದ್ದಿಲ್ಲ, ಡಿಸ್ಕೌಂಟ್ ಜಸ್ಟ್ 5 ಅಂತ ಪ್ರೆಸ್ ಮಾಡಿ. ಡಿಸ್ಕೌಂಟ್ ಏನೂ ಹಾಕ್ಬೇಡ್ರಿ, ತಾನೇ ಆಟೋಮೆಟಿಕ್ಲಿ ತೊಗೋತೈತದ. ಓಕೆ, CPVC pipe 10, enter, 650, discount 5. Okay, enter. C ಅಂತ ಹೊಡೀರಿ, CGST ಬರುತ್ತೆ, ಅದಕ್ಕೆ ಅಪ್ಲೋಡ್ ಆಗುತ್ತೆ ಅಮೌಂಟು. SGST ಹೊಡೆದ ಮೇಲೆ SGSTನೂ upload. Enter, new reference JC05, enter, complete. Okay, ಇನ್ನು next entry phone bill, other expense, travelling bill, ಇವೆಲ್ಲ ಬಿಲ್ ಅದಾವೆ. ಈ ಡಿಸ್ಕೌಂಟ್ ಕಾಲಮನ್ನ ಹೇಳ್ಕೊಟ್ಟಿವಲ್ಲ, ಇದ್ರದ್ದು ಒಂದು ಆಪ್ಷನ್ ಆಯ್ತು. ಇನ್ನು ಪೇಮೆಂಟ್ ಎಂಟ್ರಿಗೆ ಜಸ್ಟ್ ಎಷ್ಟು ಲೆಕ್ಕ ಅದು ಅಂತ ನಾವು ನೋಡ್ಬೋದು. ಯಾವುದು ಒಂದು ಡ್ರಾಯಿಂಗ್ಸ್ ಹೇಳ್ಕೊಟ್ಟಿವಿ, ಕ್ಯಾಶು ಮತ್ತು ಆಮೇಲೆ ಇದು. ಓಕೆ, ಇನ್ನು ಉಳಿದ ಲೆಕ್ಕ ನಾಳೆಗೆ ಹೇಳ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.
ಕ್ಯಾಶಿಗೆ GST.